ನೋಡಿ ನೋಡಿ ಜನರೇ, ಕಂಬಳದ ಮೈನ್ ರೋಡ್, ಕಂಬಳಪದವು ನಮ್ಮ Infosys ಉಂಟಲ್ಲ, ಕಂಬಳಪದವು ಮೈನ್ ರೋಡ್, ರೋಡಿನ ಅವಸ್ಥೆ ನೋಡಿ. ಇದು 10 ವರ್ಷ ಮುಂಚಾದ ರೋಡಲ್ಲ, ರೋಡಾಗಿ ಒಂದು ವರ್ಷ ಕೂಡ ಆಗಲಿಲ್ಲ. ನೋಡಿ ರೋಡಿನ ಅವಸ್ಥೆ. ಇದು ನೋಡಿ Infosys ಗೇಟ್, ಇದು ನಮ್ಮ Infosys ರೋಡ್ ಅವಸ್ಥೆ ನೋಡಿ. ಇದನ್ನು ಕೇಳೋರು ಹಿಡಿಯೋರು ಯಾರು ಇಲ್ಲ. ಬಿಕ್ಕಾಬಿಟ್ಟಿ ನೋಡಿ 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 ನೋಡಿ. ಇದು ಮುಡಿಪಿಗೆ ಹೋಗುವ ಹೈವೇ ರೋಡು, mudipu highway ರೋಡಿನ ಅವಸ್ಥೆ ನೋಡಿ. ಈ ರೋಡ್ ಮಾಡಿದ್ದನ್ನು ಕೊಡಬೇಕು. ನೋಡಿ ಎಷ್ಟೆಷ್ಟು ದೊಡ್ಡ ಉಂಟು ನೋಡಿ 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 ನೋಡಿ. ಕಾರುಗಳು ಜಂಪ್ ಜಂಪ್ ಆಗಿ ಹೋಗುದು. ಇದು ಆಫ್ ರೋಡ್ ಆಗಿದೆ ಈಗ, ಹೈವೇ ರೋಡಲ್ಲ, ಆಫ್ ರೋಡ್.